Hey guys, good morning ಎಲ್ಲರೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಾ. ಬೆಳಗ್ಗೆ ಎಂಟು ಗಂಟೆಗೆ ಬಂದು ಮಲಗ್ಬಿಟ್ಟಿದ್ದೀನಿ ಇಲ್ಲೇ. ಆ. ನೋಡ್ರಿ ಇಲ್ಲಿ. ಹ್ಞೂ, ಹೆಂಗಾಡ್ತಾವು. ಹ್ಞೂ. ಐಸ್ ಇವಾಗ ಇವಾಗ ಎದ್ದಿದ್ದೀರಿ.
ನಿದ್ದೆ ಹೊಡಿತೈತೆ.
ಟೈಮ್ ಎಷ್ಟು?
ಟೈಮ್ ಒಂದು ಇರು ನೋಡ್ತೀನಿ.
ಆಡು.
ಇವಾಗ ಎಂಟು ಗಂಟೆ.
ಹಾಂ.
ಹಾಂ, ಹನ್ನೊಂದು ಹನ್ನೊಂದುವರೆ.
ಐಸ್ ಹನ್ನೊಂದುವರೆ ಆಗೈತೆ. ಇವಾಗ ಹೋಗಿ ನಮ್ಮ ಅಜ್ಜಿಗೆ ಊಟ ಕೊಡಕ್ಕೆ ಹೋಗ್ಬೇಕು.
ಹೋಗ್ಬೇಕಾ?
ಹ್ಞೂ.
ಹೇಳಿದ್ರೆ ರೆಡಿ ಆಗ್ತಿದೆ ತಾನೇ ನಾನು.
ಇವಾಗ ಹೋಗೋಣ ತಡಿ.
ನೋಡ್ರಿ ಗಾಯ್ಸ್, ಇವ್ರು ಅದೇನೋ ಬ್ಯಾಡ್ಮಿಂಟನ್ ಆಡ್ತವ್ರೆ. ಮಧ್ಯಾಹ್ನ ಹತ್ತತ್ರ ಆಗೈತೆ, ಸಾಯಂಕಾಲ ಆಗೈತೆ. ಬ್ಯಾಡ್ಮಿಂಟನ್ ಆಡ್ತವ್ರೆ.
Two zero two zero
ಹ್ಞೂ, ಆಯ್ತು ಆಯ್ತು. ನೋಡ್ರಿ, ರೆಫ್ರಿಗಳು ಇವರು.
two zero ಹಾಂ, ತ್ರೀ ಜೀರೋ ಟೆನ್ ಬಸ್ಸಿ ten
badminton ಆಡ್ತವ್ರೆ ನೋಡಿ ಗಾಯ್ಸ್.
four four zero four zero five zero five
ಆಯ್ತು, ಜೀರೋ ಫೈವ್ ಆಯ್ತು ನಿಂದೆ. ನಿಂದು ಜೀರೋ ಒಂದು ಫೈವ್.
ಆಟ ಬೌಂಡ್ರಿ. ಅವಣ್ಣನ್ ಫೈವ್. ಆಹಾ, ಸೂರಣ್ಣನ್ ಫೈವ್, ಅವಣ್ಣನ್ ಜೀರೋ. ಹೇ, ಫೈವ್ ಜೀರೋ ಫೈವ್ ಜೀರೋ ಒಂದು ಜೀರೋ ಫೈವ್ ಅಂತಿದ್ಯಾ, ಫೈವ್ ಜೀರೋ ಅಂತಿದ್ಯಾ? ಹಾ, ಜೀರೋ.
ಆಯ್ತು, ಜೀರೋ ಸಿಕ್ಸ್ ಆಯಿತು. ನಮ್ಮ ಹುಡುಗಂದು ಜೀರೋ ಒಂದು ಯಾರೋ ಆಪೋಸಿಟ್ ಒಂದು ಆರು ಆಯ್ತು.
ಸ್ವಾಮಿ, ಈ ಕಡೆ ಹೊಡೋಣ. ಆಟ ಬೌಂಡ್ರಿ. No point.
Guys, ಇವಾಗ ಬ್ಯಾಡ್ಮಿಂಟನ್ ಎಲ್ಲ ಆಡ್ಬಿಟ್ಟು ಮನೆಗೆ ಬಂದು ನೋಡಿ.
ಇವನು ಅವನು ಆಗ್ಲೇ ಇದು ತಕೊಂಡೋದಲ್ಲ ಅವನು.
ಯಾರ ಅವನು? ಕಸ್ಟಮರ್ ಅವನು?
ಅವ್ನ್ ಕಸ್ಟಮರ್ ಅವನಲ್ಲ ಕಣ, ಇವನ್ ಕಳ್ಸಿರೋದು.
ಏನೋ ಮಾಡ್ಕೊಂಡು
ಬೇರೆ ಬೆಳಗ್ಗೆ ಫೋನ್ ಮಾಡಿದ್ರಲ್ಲ ಅವ್ರು.
ಗಾಯ್ಸ್, ನನ್ನ ತಂಗಿ ಯಾಕೋ ಆಡಾಡ್ತಾವಳೆ, ಯಾಕಂತ ಗೊತ್ತಿಲ್ವೇ?
ಯಾಕಿಲ್ಲ?
ಯಾರು ಸಾಂಗ್ ಅದ ಗೊತ್ತಿಲ್ಲ ಅಂತ ಏನು ಮಾಡೋಣ ಹೇಳ್ರಿ. ಬ್ಲ್ಯಾಕಿ ಅಮ್ಮನ್ನೇ ಇಲ್ಲಿ ಕ್ಯಾಮ್ರಾ. ಹ್ಞೂ ಕಿಸ್ಸು. ಗೈಸ್, ನನ್ನ ತಂಗಿನ ಸ್ವಲ್ಪ ಸಮಾಚಾರ ಕೇಳೋಣ.
ಯಾಕೆ ಮನೆ ತುಂಬ ಅಡಿಗೆ?
ಏನಮ್ಮ ಆಡಾಡ್ತಿದ್ದೆ?
ಏನಿಲ್ಲ ಅಂತ ತಾನೆ.
ಹ್ಞೂ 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 ಇವಾಗ ನಮ್ಮ ಅಜ್ಜಿ ಇದರಿಂದ ಬಂದವ್ರ ಕೆಲಸದಿಂದ ಕೆಲಸದಿಂದ ಬರೋಷ್ಟರಲ್ಲಿ ಆರು ಗಂಟೆ ಆಗುತ್ತೆ ಗಾಯ್ಸ್.
ಮೇಲೆ ಏರಿ ಪೋಚಿ ನಿನ್ನಲ್ಲ ಇದ್ರದ್ದು.
ಏನು ಮಾಡೋಣ ಗೈಸ್?
ಏಯ್ ಬಾಯ್ಲಿ
ನೋಡ್ರಿ ನಮ್ಮ ಮನೆ ಯುವರಾಜ.
ಪಾಪ ಬಿಡ್ರ ಆ ಕಡೆ. ನನ್ ಗುಂಡು ನೋಡ್ತೀಯಪ್ಪ? ನೋಡೋದಿಲ್ಲ.
ಅದ್ಯಾರು ತಂದು ಕೊಟ್ಟಿದ್ದು?
ಅಯ್ಯ ಇವನು ಹಾಂ ಇವಳಾದ್ರೆ ಆಗ್ತಾಳೆ ಅಂತ ಕರಿಮಣಿ ಎಲ್ಲ ತಂದು ಕೊಟ್ಟುಬಿಟ್ಟಿದಾರಲ್ಲವ.
ಅಜಯ. ಬ್ಲ್ಯಾಕಿಗೆ ಒಲೆ ಮೂಡ್ಸೋಣ.
ಓ ಇದು ಸರ ಕಣವ್ವ, ಇರು ಅದರಲ್ಲೇನೋ ವಾಲೆ ಕುತ್ಕೊಂಡೈತೆ.
ಹಾಕ ಹಾಕ ಹಾಕಿಲ್ಲ ಹಾಕಿಲ್ಲ ಹಾಕಮ್ಮ. ರಾಜಾಧಿರಾಜ ಆಗಮಿಸುತ್ತಿದ್ದಾರೆ. ಬ್ಲ್ಯಾಕಿಗೆ ಏನಪ್ಪ ಅದು? ಹಾಂ
ನನಗೇನು ಗೊತ್ತು, ತೆಗೀರಿ ಪಾಪ. ನಮ್ಮ ಮನೆಗೆ ಹಂಗೆಲ್ಲ ಹಾಕ್ಬೇಡ್ರಿ.
ಬ್ಲ್ಯಾಕಿ ಹೇಳ ಮಂದಲ್ಲ ಮತ್ತು ಏನೇನು ಹಾಕ್ಸ್ತಾರಪ್ಪ, ನನಗೆ ಸರಿಲ್ಲ ಇವ್ರು.
ಇದು ಚೆನ್ನಾಗೈತೆ ನೋಡಿ.
ಯಾಕೆ ನಂಗೆ ಇಷ್ಟನೇ ಇಲ್ಲ. ಬರೀ ಅದು ಇದು ಏನೇನೋ ತಂದು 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 ಹಾಕ್ಸ್ತಾರೆ. ತಗೋ ತಿರ್ಗಾ ತಂದು ಕೊಟ್ಟು.
ಓ, ಸಾಕಯ್ಯ ಸಾಕು ಮತ್ತೆ.
ಏ ಮಸ್ತನಿಗೆ ಸಾಕು.
ಅಲಂಕಾರ ಮಾಡಕ್ಕೆಲ್ಲ ತಂದು ತಂದು ಕೊಡ್ತಾನೆ ನನ್ನ ಅಜ್ಜ.
ಓ ಮುಗೀತು ಕತೆ.
ಮುಗೀತು.
Makeup set.
C guys, ದೇಖೋ. ಅಯ್ಯ, ನನಗೆ ಇಂಥದ್ದು ಬೇಕಿತ್ತು.
ಪಾಪ ಅವಳ ಹತ್ರ ಇರಲೇ ಇಲ್ಲ.
ನನ್ನ ಹತ್ರ ಐತೆ ಇಂಥದ್ದು ದೊಡ್ಡ ಸೆಟ್ ಇಂಥದ್ದು. ಗೈಸ್, ಹೋಗಿ ಬಂದು ನಮ್ಮ ಅಣ್ಣನ ಯುವರಾಣಿ ಮಾಡ್ತಾ ಇದೀವಿ.
ಹುಡುಗಿ ಮಾಡ್ತಾರೆ ನನ್ನ. ಇರೋ ಇರೋ ಹುಡುಗಿ ಒಬ್ಳು ಸಾಕಾಗಿಲ್ಲ.
ಇದೆಲ್ಗೆ ಹಾಕೊಂತಾರೆ? ಇದೆಲ್ಗೆ ಹಾಕೊಂತಾರೆ?
ಮೋ ಸುಮ್ಮನೆ ನಮ್ಮ ಹಂಗೆಲ್ಲ ಹಾಕ್ಬಿಡು.
ಅದು ಎಲ್ಲ.
ಓ I I shadow ಇಲ್ಲಿ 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 ಇಲ್ಲಿ.
ನೋಡಿ ಅಲ್ಲಿ ಹಾಕೊಂತಾರೆ.
ಮಿಂಚ್ ಮಿಂಚ್ ಆಗ್ತಾನೆ ನೋಡಗ ಅಲ್ಲಿ.
ಗೈಸ್, ಇವಾಗ ಎಲ್ಲ ಮುಗೀತು. ಊಟ ಮಾಡಿ ಎಲ್ಲರೂ ಮಲಗ್ತಾ ಇದ್ದಾರೆ. ನನ್ನ ತಂಗಿ ಮಲಗಿಬಿಟ್ಟಿದ್ದಾಳೆ. ನಮ್ಮ ಅಜ್ಜಿ ಬಾಳೆಹಣ್ಣು ತಿಂತಾರೆ. ಎಲ್ಲರೂ ನನ್ನ ಕೆಲಸದಲ್ಲಿ ಬ್ಯುಸಿ ಆಗೋರೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದನ್ನು ಮರಿಬೇಡಿ guys. Thank you so much for watching. Bye.